ದೋಸ್ತರ, ನಿಮ್ಗೇನಾರ ಕುರಿ ಕೂದಲ ಕಟ್ ಮಾಡಕ್ಕೆ ಮಷಿನ್ ಬೇಕಿತ್ತಪ್ಪ ಅಂತಂದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ಮಷಿನ್ನ ಆರ್ಡರ್ ಮಾಡ್ಕೊಳ್ರಿ. ಕ್ವಾಲಿಟಿ ಮತ್ತು ಬ್ರ್ಯಾಂಡೆಡ್ ಮಷಿನ್ಗಳು ನಿಮಗೆಲ್ಲ ಸಿಗ್ತಾವೆ. ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ ಅಂತೇಳಿ ತಿಳ್ಕೊತೀನಿ. ದೋಸ್ತರ, ಇವತ್ತಿನ ವಿಡಿಯೋನ ಯಾಕೆ ಮಾಡಾಕತ್ತೀನಪ್ಪ ಅಂದ್ರೆ, ನಾನು ನಿನ್ನೆ ಮುದೋಳ ಬಜಾರ್ನಾಗಿಂದ ಒಂದಿಷ್ಟು ಮರಿಗಳನ್ನು ತೊಗೊಂಬಂದೆ. ತೊಗೊಂಬಂದ ತಕ್ಷಣ ಯಾವ ಮರಿಗಳು? ಕರಿ ಮರಿಗಳನ್ನ. ಅವು ಹೆಂಗದ ಗೊತ್ತನ್ರಿ? ಅನ್ನ ಬತ್ತದವ ಅವು. ನೋಡ ನನಗೆ ಒಂಥರ ಶಾಕ್ ಆಗತ್ತೆ, ಅಪ್ಪ ಇಂಥವು ಅದಾವಲ್ಲ ಮರಿ ಅಂತೇಳಿ. ಟ್ರೈನ್ ಆಗ್ಯಾವ ನೋಡ್ರಿ, ಅಷ್ಟು ಉದ್ದದವು, ಉದ್ದಕ್ಕೆ ಉದ್ದ. ನಿಮ್ಗೆ ಇವತ್ತು ನಾನು ಅದನ್ನು ತೋರಿಸ್ಕೊಡ್ತೀನಿ. ಅದಕ್ಕೆ ಈ ಒಂದು ವಿಡಿಯೋ ನಾನು ಮಾಡಾಕತ್ತೀನಿ. ವಿಡಿಯೋ ಶುರು ಮಾಡೋಕ್ಕಿಂತ ಮೊದಲು ನಮ್ಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಒಂದು ಬಾಜು ಒಂದು ಗಂಟೆ ಬರ್ತದೆ. ಸಬ್ಸ್ಕ್ರೈಬ್ ಅಂದರೆ ಅಂದ್ರೆ ಕೆಳಗೆ ಒಂದು ಎಸ್ ಅಂತ ಒಂದು ಕರೇ ಒಂದು ಬಟನ್ ಕಾಣ್ತದೆ, ಅದನ್ನ ಒತ್ತಿರಿ, ಆಲ್ ಮ್ಯಾಗ ಟ್ಯಾಪ್ ಮಾಡ್ಕೊರಿ. ಒಂದು ಗಂಟೆ ಬರುತ್ತೆ, ಆ ಗಂಟೆ ಮ್ಯಾಗ ಒತ್ತಿ ಆಲ್ ಮೇಲೆ ಟ್ಯಾಪ್ ಮಾಡ್ಕೊರಿ. ಈ ಒಂದು ವಿಡಿಯೋಗೆ ಸಣ್ಣ ಒಂದು ಲೈಕ್ ಮಾಡಿರಿ. ಲೈಕ್ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ನಮಗೊಂದು ಸಪೋರ್ಟ್ ಆಗುತ್ತೆ, ಇದೇ ರೀತಿ ವಿಡಿಯೋ ಮಾಡೋಕೆ ಮುಂದೆ ಪ್ರೋತ್ಸಾಹ ನೀಡಿದಂಗೆ ಆಗುತ್ತೆ. ಓಕೆನಾ ದೋಸ್ತರ? ನೋಡ್ರಿ, ಇವಾಗ ನಾನು ನಿಮ್ಗೆ ಮರಿ ತೋರಿಸ್ತೇನೆ. ದೋಸ್ತರ, ಇಲ್ಲೇ ನೋಡತ್ತೀರಿ ನೋಡ್ರಿ, ಇವ ಮರಿಗಳು. ಇದು ಹೋದ ವಾರ ತಂದಿದ್ದು ನಾನು. ಆಮೇಲೆ ಇದು ಇವೆರಡು ಹೋದ ವಾರ ತಂದಿದ್ದು. ಈ ವಾರ ತಂದಿದ್ದು ಇಲ್ಲಿದ ನೋಡ್ರಿ. ಇದು ನೋಡ್ರಿ, ಇದು ನೋಡ್ರಿ ಎಷ್ಟು ಉದ್ದ ರೀ. ಇದು ನೋಡ್ರಿ ಎಷ್ಟು ಉದ್ದ ಐತಿ, ಅಬ್ಬಬ್ಬಬ್ಬ ನೋಡ್ರಿ ಎಷ್ಟು ಉದ್ದ ಐತಿ. ಈಗ ಇದು ನೋಡ್ರಿ ಎಷ್ಟು ಉದ್ದ ಐತಿ. ನಾನು ನೋಡು ಮರಿ ಸೆಲೆಕ್ಷನ್ ಮಾಡೋದು ಹಿಂಗೆ ನೋಡ್ರಿ, ಉದ್ದ ಇರ್ಬೇಕು ನನಗೆ, ಕೋಡ್ನ್ಯಾಗ ಈ ಥರ ಇರ್ಬೇಕು. ಹಂಗೆ ಇದು ಉದ್ದ ಐತಿ. ಇದು ನೋಡ್ರಿ ಜಾತಿ ಒಳಗೆ ಬಿಳಿಕಾಳು ಐತಿ, ಇದು ಹಂಚಿಕೆ ಐತಿ. ಆಮೇಲೆ ಇದು ನೋಡ್ರಿ ಮೂರು ಬಿಳಿಕಾಳು ಐತಿ. ಎಷ್ಟು ಚಂದ ಐತಿ ಗೊತ್ತೇನ್ರಿ ಮರಿ, ಅನ್ನ ಐತಿ ಮರಿ, ಭಾಳ ಚಲೋ ಅದಾವು. ಖುಷಿ ಆಗ್ಬಿಟ್ಟೈತೆ ನನಗೆ ಇದನ್ನೆಲ್ಲ ನೋಡ್ಕಾಸಿ. ಮ್ಯಾಗ ಅದಾವ ನನ್ನ ಮರಿಗಳು ನೋಡ್ಬೋದು. ಬಟ್ ಈ ಮರಿಗಳಂದ್ರೆ ನನಗೆ ಭಾಳ ಇಷ್ಟ. ಕರಿ ಮರಿಗಳಂದ್ರೆ ಇಂಥ ಮರಿಗಳನ್ನ ನಾನು ಸಾಕ್ಬೇಕು ಅನ್ನೋ ಭಾಳ ಭಾಳ ಒಂದು ಆಸೆ. ಯಾಕಂದ್ರೆ ಇವು ಶೆಡ್ ಒಳಗೆ ಇದ್ರೆ ಒಂಥರ ಖುಷಿ ನನಗೆ, ಓಡಾಡ್ತಾವು, ಆಡ್ತಾವು ನೋಡ್ರಿ ಎಲ್ಲ ಮರಿಗಳು ನೋಡ್ರಿ. ಬಟ್ ಅದು ಒಂದು ಮರಿ ಸಂದೈತಿ ಇದು, ಬಟ್ ಇದು ಸಂದೈತಿ. ಮರಿಗಳು ಎಲ್ಲ ಚೆನ್ನಾಗದವು. ಇದು ಮರಿ ಮಾತ್ರ ಈ ಹೆಂಗೆ ಫ್ಯೂಚರ್ ಹೆಂಗೈತೆ ಗೊತ್ತೇನ್ರಿ ಅದ್ರದ್ದು, ಅದು ಬೇರೆನದ. ಸಾಕ್ತೀನಿ ನಾನು, ಸಾಕಿ ನಿಮ್ಗೆ ತೋರಿಸ್ತೀನಿ. ಒಂದು ತಿಂಗಳಾದ್ಮೇಲೆ ತೋರಿಸ್ತೀನಿ ಎಷ್ಟು ಉದ್ದ ಆಗುತ್ತೆ ಗೊತ್ತ್ರೆ, ಅಷ್ಟು ಉದ್ದ ಅನ್ನವತ್ತು ಒಳ್ಳೆ ಸೈಜ್ ನೋಡ್ರಿ ದೋಸ್ತರ, ಒಳ್ಳೆ ಸೈಜ್. ಫಸ್ಟ್ ಫಸ್ಟ್ ನಾ ಬಜಾರಿಗೆ ಹೋದ ತಕ್ಷಣ ಇದನ್ನು ತೊಗೊಂಡಿದ್ದು. ಇದು ರೇಟ್ ಎಷ್ಟು ಮಾಡಿ ತೊಗೊಂಡಿನಿ ಅಂದ್ರೆ ನನಗೆ ಗೊತ್ತ, ಹೆವಿ ಒಳ್ಳೆ ರೇಟಿಗೆ ನಾನು ಇದನ್ನು ತೊಗೊಂಡೀನಿ. ಯಾಕೆ ಇಷ್ಟು ಒಳ್ಳೆ ರೇಟಿಗೆ ನಾನು ತೊಗೊಂಡಪ್ಪ ಅಂತಂದ್ರೆ, ಎಲ್ಲ ಚಲೋ ಚಲೋ ಮರಿ ಆಯ್ಕೆ ಮಾಡ್ಕೊಂಡ್ಬಿಡ್ತಾರಲ್ಲ ಬಜಾರಿಗೆ ಬಂದ್ರೆ. ಹಾಗಾಗಿ ಫಸ್ಟ್ ಫಸ್ಟ್ ಇದನ್ನು ತೊಗೊಂಡೆ ನಾನು. ಆಮೇಲೆ ಇದೇನ ನೋಡ್ರಿ ಹೇಳ್ದಂಗೆ ಇದು ಮತ್ತು ಇದು ಹೋದ ವಾರ ತೊಗೊಂಡಿದ್ದು. ಮರಿ ಮಾತ್ರ ಭಾಳ ಚಲೋ ಅದಾವ ರೀ, ಖುಷಿ ಆಯಿತು. ಈಗ ಜಸ್ಟ್ ಹಾಕೀನಿ. ಏನೇನು ಫುಡ್ ಹಾಕಿನಪ್ಪ ಅಂತಂದ್ರೆ ಸೋಯಾಬೀನ್, ಹುರುಳಿ, ಕಲ್ಲಿ ಮತ್ತು ಮೆಕ್ಕೆಜೋಳ ಎಲ್ಲ ಮಿಕ್ಸ್ ಆಗಿರುವಂಥ ಒಂದು ಫುಡ್ ರೀ. ಆಮೇಲೆ ಶೇಂಗಾ ಹಿಂಡಿ ಹಾಕೀನಿ, ಗೋಧಿ ಹಾಕೀನಿ, ಮರಿಗಳು ತಿನ್ನಾಕತ್ತಾವು. ಯಾವ ಥರ ಅದಾವೆ ನನಗೆ ಕಾಮೆಂಟ್ ಮಾಡಿ ತಿಳಿಸ್ರಿ. ಇನ್ನೂ ಮರಿ ತರಬೇಕನ್ನೋ ಆಸೆ ಇದೆ, ಇನ್ನೂ ತರ್ತೀನಿ. ನಾ ಫೈಟ್ರ್ ಮರಿನೇ ತರ್ತೀನಿ. ಆಮೇಲೆ ನನ್ನ ಮರಿಗಳನ್ನ ತೋರಿಸ್ಲಿಕ್ಕಂದ್ರೆ ಹೆಂಗೆ ರೀ ನಿಮಗೆ? ನೋಡ್ಬೋದು, ಇಲ್ಲಿ ಮರಿಗಳದಾವು. ನಾ ಬಂದ ತಕ್ಷಣ ಓಡಿ ಬರ್ತಾವೆ, ಓಕೆನಾ? ಆಮೇಲೆ ಇಲ್ಲೊಂದು ಆಡು ತೊಗೊಂಬಂದೇನಿ ರೀ. ಆಡು ತೊಗೊಂಬಂದೆ ನಾನು ನಿನ್ನೆ. ನೋಡಿರಿ, ಈ ಒಂದು ಆಡು ಎಷ್ಟು ಕೊಟ್ಟನಪ್ಪ ಅಂತಂದ್ರೆ 6,500 ರೂಪಾಯಿ ಕೊಟ್ಟೇನಿ ರೀ. 6,500 ಕೊಟ್ಟೇನಿ. ಮನೆ ಒಳಗೆ ಬೇಡ, ಇದನ್ನು ಹೊಳ್ಳಿ ರಿಟರ್ನ್ ಮಾರಿಬಿಡು ಅನ್ನಕತ್ತಾರ. ಯಾಕಪ್ಪ ಅಂದ್ರೆ ಇದು ಒಂದು ದಿನಕ್ಕೆ ಬರೀ ಅರ್ಧ ಲೀಟ್ರ್ ಹಾಲು ಹಿಂಡ್ತೈತಿ, ಅದ್ರದ್ದು ಮಲಿನೂ ಸ್ವಲ್ಪ ದೊಡ್ಡದೈತಿ, ಮಾರಿಬಿಡು ಅನ್ನಕತ್ತಾರ. ಹಾಗಾಗಿ ಇದನ್ನು ನಾನು ರಿಟರ್ನ್ ಕೆರಿಗೆ ಹಾಕ್ಕೊಂಡು ಹೋಗುವಂಥ ಸಂದರ್ಭಗಳು ಅದಾವು. ಕೆರೂರು ಬಜಾರಿಗೆ ಹೋಗಿ ಮಾರ್ಬೇಕಂತೇಳಿ. 6,500 ರೂಪಾಯಿ ಗಂಟೆಗೆ ಏನು ಲಾಸ್ ಇಲ್ಲ. ನಾನು ತೊಗೊಂಬಂದ್ಬಿಟ್ಟೆ. ಆಡಿನೊಳಗೆ ಅಷ್ಟು ಮಾಹಿತಿ. ಯಾಕೆ ಆಡು ತೊಗೊಂಬಂದೆಪ್ಪ ಹನುಮಂತ ಅಂತ ಕೇಳ್ರಿ ನೀವು. ಯಾಕೆ ತೊಗೊಂಬಂದೆ ಅಂದ್ರೆ ಎರಡು ಸಣ್ಣ ಮರಿಗಳದ ನೋಡ್ರಿ. ನಾನು ವಿಡಿಯೋ ಮಾಡಿ ಹಾಕಿದ್ದೆ ದೋಸ್ತರ, ಇವಕ್ಕೆ ಏನು ಮಾಡ್ಬೇಕಂತೇಳಿ. ನೀವು ಹೇಳಿದ್ರಿ ಹಾಲು ಹಾಕ್ರಿ ಅಂತೇಳಿ. ಹಾಗಾಗಿ ನಾನು ಹಾಲು ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಅಲ್ಲಿ ಫಸ್ಟ್ ಹೋಯ್ತಲ್ಲ ಅದು ಮರಿ, ಆಮೇಲೆ ಈ ಕಡೆಯಿಂದ ತರ್ಡ್ ಐತಲ್ಲ ಆ ಮರಿ. ದಿನಾಲು ಬೆಳಿಗ್ಗೆ ಸಂಜೆ ಬೆಳಿಗ್ಗೆ ಸಂಜೆ ಎರಡು ಟೈಮ್ ಹಾಲು ಹಾಕ್ತೀನಿ. ಅದಕ್ಕೋಸ್ಕರ ಹಾಲಿಗೋಸ್ಕರ ಇದನ್ನು ತೊಗೊಂಡೆ. ಬಟ್ ಇದು ಜಾಸ್ತಿ ಹಿಂಡ್ತಾ ಇಲ್ಲ. ಬೆಳಿಗ್ಗೆ ಸಂಜೆ ಎರಡೂ ಟೈಮ್ ಸೇರಿ ಅರ್ಧ ಲೀಟ್ರ್ ಹಾಲು ಹಿಂಡಾಕತ್ತೈತೆ. ಹಾಗಾಗಿ ಅದನ್ನು ಮಾರಿ ಕಾಸಿ ಒಂದು ಚಲೋ ಆಡ್ ನೋಡುವಂತ. ದೋಸ್ತರ ಎಲ್ಲರೂ ಹೆಂಗದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತ ತಿಳ್ಕೊತೀನಿ. ಓಕೆ ದೋಸ್ತರ, ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಇದು ನನ್ನ ಶೆಡ್, ನನ್ನ ಶೆಡ್ ಒಳಗಿರುವಂಥ ಸಣ್ಣ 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 ಪುಟ್ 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 ಮರಿಗಳು. ವಿಡಿಯೋ ಮುಗಿಸಾತೀನಿ. ನಮಸ್ಕಾರ. ಹಾಯ್ ದೋಸ್ತರ, ನಮಸ್ಕಾರ. ಇಲ್ಲಿ ನಿಮ್ಗೆ ಕುರಿ ಕೂದಲ ಕಟ್ ಮಾಡೋಕೆ ಮಷಿನ್ಗಳು ಸಿಗ್ತಾವ್ರಿ. ಆ ಒಳ್ಳೆ ಬ್ರ್ಯಾಂಡೆಡ್ ಮಷಿನ್. ನೀವು ಬೇರೆ ಕಡೆ ಏನಾರ ಆನ್ಲೈನಾಗ ಅಲ್ಲಿ ತೊಗೊಂಡ್ರೆ ನಿಮ್ಗೆ ರಿಪೇರಿ ಆಗೋದಿಲ್ಲ ಮಷಿನ್, ತಲೆಯಾಗಿರಲಿ. ಕೆಲವೊಂದು ಸ್ಪೇರ್ ಸಿಗಂಗಿಲ್ಲ, ಕೆಲವೊಂದು ಸಾಮಾನು ಸಿಗಂಗಿಲ್ಲ. ಹಾಗಾಗಿ ಇಲ್ಲಿಂದ ನೀವು ತೊಗೊಂಡ್ರಪ್ಪ ಅಂತಂದ್ರೆ ನಿಮ್ಮ ಮಷೀನು ರಿಪೇರಿ ಆಗ್ತಾವು, ಸರ್ವಿಸ್ ಐತಿ, ಮತ್ತು ಬ್ರ್ಯಾಂಡೆಡ್ ಮಷೀನ್, ಒಂದು ಕ್ವಾಲಿಟಿ ಮಾತ್ರ ಒಳ್ಳೆಯ ಒಂದು ಕ್ವಾಲಿಟಿ ಒಳಗೆ ಇರುವಂಥ ಮಷಿನ್. ಡಿಸ್ಪ್ಲೇ ಮೇಲೆ ಕಾಣಕತ್ತೈತೆ ನೋಡ್ರಿ, ಆ ನಂಬರ್ಗೆ ಕಾಲ್ ಮಾಡಿರಿ, ನಿಮ್ಮ ಮಷಿನ್ನ ನೀವು ಆರ್ಡ್ರ್ ಮಾಡಿಕೊಡ್ರಿ. 3 ದಿನಾಗ ನಿಮ್ಮ ಮನೆಗೆ ಬಂದು ಮಷಿನ್ ತಲುಪ್ತೈತಿ.